Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನನಗೆ ಸ್ವಲ್ಪ ಹುಷಾರಿಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಪರವಾಗಿಲ್ಲ. ಇವತ್ತು ಶನಿವಾರ ಅಲ್ವಾ, ಶನಿವಾರ ನಾನು ದೇವಸ್ಥಾನಕ್ಕೆ ಹೋಗಬೇಕು, ವಾರ ಇದೆ ಇವತ್ತು ಶನಿಮಾತ್ಮ ದೇವಸ್ಥಾನಕ್ಕೆ. ಅದಕ್ಕೆ ಬೇಗ ಎದ್ದು ಬೇಗ ಎಲ್ಲ ಫಟಾಫಟ್ ಅಂತೆಲ್ಲ ಕೆಲಸ ಮುಗಿಸಿ ಇವಾಗ ನಾನು ತಿಂಡಿ ಮಾಡಿ ಹೋಗ್ತೀನಿ. ಏನಕ್ಕೆ ಅಂತಂದರೆ ಬಂದು ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಸಾಕಾಗಿ ಮಲ್ಕೊಂಬಿಟ್ಟಿರ್ತೀನಿ. ನನ್ನ ಮಗಳಿಗೆ ಇವತ್ತು ದೇವಸ್ಥಾನಕ್ಕೆ ಬರಲ್ಲ, ಹಂಗಾಗಿ ಅವಳು ಹೊಟ್ಟೆ ಹಶುವಿಂದ ಅವಳು ಹೊಟ್ಟೆ ಹಶು ಅಂತ ಇರ್ತಾಳೆ. ನಾನು ಬರೋ ಅಷ್ಟೊತ್ತಿಗೆ ಹತ್ತುವರೆ ನನ್ನ ಮೇಲೆ ಆಗೋಗಿರುತ್ತೆ. ಹಾಗಾಗಿ ಇವಾಗಲೇ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ತಿಂಡಿ ಮಾಡಿಬಿಟ್ಟು ಹೋಗ್ಬಿಟ್ಟು ಸ್ನಾನಕ್ಕೆ ಹೋಗಿ ದೇವ್ರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ಅಲ್ಲಿಗೆ ಅಲ್ಲಿ ತಿಂಡಿ ಟೈಮ್ ಮೀರಿ ಹೋಗ್ಬಿಟ್ಟು ಟೈಮ್ ಆಗೋಗಿರುತ್ತೆ. ಹಾಗಾಗಿ ನಾನು ಈಗ ತಿಂಡಿ ಮಾಡ್ತಾ ಇದ್ದೀನಿ, ಇನ್ನೂ ಸ್ನಾನಕ್ಕೆ ಹೋಗಿಲ್ಲ. ತಿಂಡಿ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ. ನಾನು ತಿಂಡಿಗೆ ಏನೇನು ಜೋಡಿಸಿದ್ದೀನಿ, ನಾನು ಯಾವ ಥರ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ. ನಾನು ವಾಂಗಿಬಾತ್ ಮಾಡೋದಕ್ಕೆ ವಾಂಗಿಬಾತ್ ಮಾಡೋದಕ್ಕೆ ಇಷ್ಟು ನಾನು ತೊಗೊಂಡಿದ್ದೀನಿ. ಒಂದು ಟೊಮೊಟೊ, ಒಂದು ಮೂರಿಂದ ನಾಲ್ಕು ಹಸಿರುಗಾಯಿ, ಒಂದು ಚಿಕ್ಕದು ಗ ನಿಂಬೆಹಣ್ಣಿಗಿಂತ ಚಿಕ್ಕದು ಗಾತ್ರದ್ದು ಎರಡು ಚಿಕ್ಕ ಒಂದು ಚಿಕ್ಕ ಅಷ್ಟು ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇ ಜಜ್ಕೊಂಡಿದ್ದೀನಿ. ಈ ಮೂರು ವಾಂಗಿಬಾತಿನ ಬದನೆಕಾಯಿ, ಮೈಸೂರು ಬದನೆಕಾಯಿ ಅಂತ ಕರೀತಾರೆ. ಈ ಮೈಸೂರು ಬದನೆಕಾಯಿನ ಹಾಕ್ತಾ ಇದ್ದೀನಿ. ನಾನು ಈಗಲೇ ಹೆಚ್ಚಿಟ್ಕೊಳ್ಳಲ್ಲ, ಹಾಕುವಾಗ ಹೆಚ್ಚಿಟ್ಕೊತೀನಿ, ಯಾಕಂದರೆ ಸ್ವಲ್ಪ ಕಪ್ಪು ಕಪ್ಪು ಬಂದ್ಬಿಡುತ್ತೆ. ಕಪ್ಪಗೆ ಬರುತ್ತೆ ಅಂತೇಳಿ ನಾವು ಹೆಚ್ಚಿಬಿಟ್ಟು ಉಪ್ಪಲ್ಲಿ ನೀರಲ್ಲಿ ಹಾಕಿಡ್ಬೋದು, ನೀರೊಳಗೆ ಹಾಕ್ಬಿಟ್ಟು ಉಪ್ಪು ಹಾಕಿಡ್ಬೋದು, ಬದನೆಕಾಯಿ ಕಪ್ಪಾಗಲ್ಲ. ಬಟ್ ಆದರೂ ಒಂದು ಸ್ವಲ್ಪ ಸ್ಯಾಟಿಸ್ಫೈ ಆಗಲ್ಲ ನನಗೆ, ಸ್ವಲ್ಪ ಕಪ್ಪು ಅನಿಸುತ್ತೆ. ಅದಕ್ಕೆ ನಾನು ಹೆಚ್ಚು ಮೂಮೆಂಟಲ್ಲಿ ಬೇಗ ಬೇಗ ಫಟಾಫಟ್ ಅಂತ ಹೆಚ್ಚಿಬಿಟ್ರೆ ಆಯಿತು ಅಂತೇಳಿ ನಾನು ಹಾಗೆ ತೊಳೆದು ಇಟ್ಟಿದ್ದೀನಿ. ನಾನು ಇವಾಗ ಒಗ್ಗರಣೆ ಹಾಕ್ತೀನಿ ಫ್ರೆಂಡ್ಸ್, ನೋಡೋಣ ನಾನು ನಾನು ಯಾವ ಥರ ವಾಂಗಿಬಾತ್ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನಾನು ಕುಕ್ಕರ್ ಇಟ್ಟಿದ್ದೀನಿ. ನಂದು ಸಣ್ಣ ಕುಕ್ಕರ್ ಇತ್ತು ಫ್ರೆಂಡ್ಸ್, ಅದು ಯಾಕೋ ಹಾಳಾಗೋಗ್ಬಿಟ್ಟಿದೆ ಸಣ್ಣ ಕುಕ್ಕರ್. ಇವಾಗ ನಾನು ಇದಕ್ಕೆ ಎಣ್ಣೆ ಹಾಕ್ತೀನಿ. ಒಂದು ಮೂರಿಂದ ನಾಲ್ಕು ಟೀ ಸ್ಪೂನು, ನಾಲ್ಕೂವರೆ ಅಷ್ಟು ಟೀ ಸ್ಪೂನ್ ಸಾಕಾಗುತ್ತೆ. ಇದರಲ್ಲಿ ಮುಕ್ಕಾಲು ಲೋಟ ಅಕ್ಕಿಗೆ, ನಮ್ಮಿಬ್ಬರಿಗೆ ಅಲ್ವಾ, ಇದರಲ್ಲಿ ಮುಕ್ಕಾಲು ಲೋಟ ಅಕ್ಕಿಗೆ
ತೋರಿಸಿ ಸರ್.
ಈ ಲೋಟದಲ್ಲಿ ನಾನು ಮುಕ್ಕಾಲು ಲೋಟ ಅಕ್ಕಿ ತಗೊಂಡಿನಿ. ಇದರಲ್ಲಿ ಮುಕ್ಕಾಲು ಲೋಟ ಅಕ್ಕಿಗೆ ನಾನು ಮೂರಿಂದ ನಾಲ್ಕು ಟೀ ಸ್ಪೂನು ಎಣ್ಣೆ ಹಾಕ್ತಾ ಇದ್ದೀನಿ. ಐದಾರು ಲವಂಗ, ಮೂರು ಚಕ್ಕೆ ಪೀಸ್ ಹಾಕ್ತಾ ಇದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ನಲ್ವ, ಅದು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಹಿಂದೆನೆ ಹಸಿರುಗಾಯಿ, ಮತ್ತು ಟೊಮೊಟೊ, ಮತ್ತು ಈರುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ.
ಅದು ಬೇಯೋ ಅಷ್ಟರಲ್ಲಿ ಸ್ವಲ್ಪ ಮುಚ್ಚಿ ಬಿಡೋಣ. ಅಷ್ಟೊತ್ತಿಗೆ ನಾನು ಇದನ್ನು ಹೆಚ್ಕೋತೀನಿ. ಡೈಲಿ ಲಾಗ್ ಅಂತ ಹಾಕ್ಬೇಕು ನೀನು, ಕಟ್ ಮಾಡು. ಫ್ರೆಂಡ್ಸ್, ಇವಾಗ ನಾನು ಬದನೆಕಾಯಿ ಹಾಕ್ತೀನಿ. ಇವಾಗ ಮೈಸೂರು ಬದನೆಕಾಯಿ. ಇದಕ್ಕೆ ಏನು ಹೆಚ್ಚಿಟ್ಟಿದ್ನಲ್ವಾ ಕೊತ್ತಂಬರಿ, ಇಷ್ಟೇ ಇರೋದು, ಹಂಗಾಗಿ ಇಷ್ಟನ್ನೇ ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ ಬೇಡ ಅನ್ಸುತ್ತೆ. ಫ್ರೆಂಡ್ಸ್, ಇದಕ್ಕೆ ನಾನು ಈ ವಾಂಗಿಬಾತ್ ಪೌಡ್ರಿಂದು ಪ್ಯಾಕ್ ಹಾಕ್ತೀನಿ. ವಾಂಗಿಬಾತ್ ಪೌಡ್ರದ್ದು ಒಂದು ಪ್ಯಾಕ್ ಹತ್ತು ರೂಪಾಯಿದ್ದು. ಇದನ್ನು ಒಂದು ಪ್ಯಾಕೆಟ್ ಫುಲ್ ಹಾಕ್ತೀನಿ. ನೀನು ಮಾಡ್ಕೊಂಬರೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ನೋಡಿ. ಈಗ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನು ಖಾರದ ಪುಡಿ ಹಾಕ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮುಕ್ಕಾಲು ಲೋಟ ಅಕ್ಕಿ ಇಟ್ಟಿದ್ದೆ ನಾನಲ್ವಾ, ಆಗಲೇ ಲೋಟ ತೋರಿಸ್ದೆ ಅಲ್ವಾ ನಾನು, ಅದರಲ್ಲಿ ಮುಕ್ಕಾಲು ಲೋಟ ಅಕ್ಕಿ ಇಟ್ಟಿದ್ದೆ, ಅದನ್ನಷ್ಟು ಹಾಕ್ತಾ ಇದ್ದೀನಿ. ಅದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಪುದೀನ ಇದ್ದರೆ ಪುದೀನ ಹಾಕ್ಬೋದು, ಬಟ್ ಅದೇ ನಾನು ಅದನ್ನು ಸೋಸೋ ಅಷ್ಟು ತಾಳ್ಮೆ ಇಲ್ಲ ನನಗೆ ಇವಾಗ. ಇದೇ ಪುದೀನ ಬಾಕ್ಸಲ್ಲಿ ಅದು ಹುಡುಕಿ ಫ್ರಿಜ್ಜಲ್ಲಿ ಹಾಕೋ ಅಷ್ಟೊತ್ತಿಗೆ ನಾನು ದೇವಸ್ಥಾನಕ್ಕೆ ಹೋಗಬೇಕು, ಟೈಮ್ ಆಗುತ್ತೆ, ಬಿಸಿಲಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಹೊತ್ತು ನೆನಾಕಿದ್ದೆ, ಒಂದು ಫಿಫ್ಟೀನ್ ಮಿನಿಟ್ಸ್ ನಾನು ನೆನಾಕಿದ್ದೆ. ಮುಕ್ಕಾಲು ಲೋಟ ನೀರು ತ ಮುಕ್ಕಾಲು ಲೋಟ ಈ ಲೋಟದಲ್ಲಿ ಮುಕ್ಕಾಲು ಲೋಟ ಅಕ್ಕಿಗೆ ಮುಕ್ಕಾಲು ಲೋಟ ನೀರು ಒಂದ್ಸಲ ಹಾಕಿ, ಮುಕ್ಕಾಲು ಲೋಟ ನೀರು ಒಂದ್ಸಲ ಹಾಕಿ ಮತ್ತೆ ತಿರ್ಗಾ ಇದರಲ್ಲಿ ಆಫ್ ಹಾಕ್ತಾ ಇದ್ದೀನಿ, ಅರ್ಧ ಹಾಕ್ತಾ ಇದ್ದೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ. ಆಗಲೇ ನಾನು ಸ್ವಲ್ಪನೇ ಹಾಕಿದ್ದು, ಹಂಗಾಗಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡೋಣ. ನಾನೀಗ ಮಾತಾಡ್ತೀನಲ್ಲ ವಾಯ್ಸು, ಅದಕ್ಕೆ ಆ್ಯಡ್. ಇವಾಗ ನಾನು ಇದನ್ನು ಲಿಡ್ ಕ್ಲೋಸ್ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಇದು ಒಂದು ವಿಷಲ್ ಬರಲಿ, ಒಂದೇ ವಿಷಲ್ ಸಾಕು. ಮತ್ತು ನಾವು ಆಫ್ ಮಾಡಿಬಿಟ್ರೆ ಅದು ಹಬೆ ಒಳಗೆ ಅನ್ನ ಎಲ್ಲ ಅಳ್ಕೊಳ್ಳುತ್ತೆ. ಇನ್ನೊಂದು ಅಕ್ಕಿ ಬೇರೆ ಒಂದು ಫಿಫ್ಟೀನ್ ಮಿನಿಟ್ಸು ಅಕ್ಕಿ ಬೇರೆ ನಾನು ನೆನಾಕಿದ್ದೆ, ಹಂಗಾಗಿ ನೀರು ಕ್ವಾಂಟಿಟಿ ಬೇರೆ ನಾನು ಕಮ್ಮಿ ಹಾಕಿದ್ದೆ, ಹಂಗಾಗಿ ಅದು ಕರೆಕ್ಟ್ ಆಗುತ್ತೆ. ನೋಡೋಣ ಹೆಂಗೆ ಬರುತ್ತೆ ಅಂತೇಳಿ. ಹಾಯ್ ಫ್ರೆಂಡ್ಸ್, ನಾನಿವಾಗ ದೇವಸ್ಥಾನಕ್ಕೆ ಹೋಗಿ ಬಂದೆ. ತಿಂಡಿ ನಾನಿನ್ನೂ ಓಪನ್ ಮಾಡೇ ಇಲ್ಲ. ತಿಂಡಿದು ಕುಕ್ಕರ್ ನಾನಿನ್ನೂ ಓಪನ್ ಮಾಡಿಲ್ಲ, ಲಿಟ್ಟು ಕ್ಲೋಸ್ ಮಾಡಿದ್ದು ಇಟ್ಟಿದ್ದೆ ಅಷ್ಟೇ, ಓಪನ್ ಮಾಡೇ ಇಲ್ಲ. ತಿಂಡಿ ತಿನ್ನಬೇಕು, ಇವಾಗ ತಾನೇ ಬಂದೆ ಜಸ್ಟ್. ಇವಾಗ ಟೈಮ್ ಎಷ್ಟು ಆಶಾ?
ಎಷ್ಟಪ್ಪ ನೋಡೋಣ.
ಹಾಂ, ಹತ್ತೂವರೆ ಆಗಿದೆ ಫ್ರೆಂಡ್ಸ್. ಇವಾಗ ಟೈಮ್ ಬಂದು ಹತ್ತೂವರೆ. ಹತ್ತೂವರೆ ಅಷ್ಟೊತ್ತಿಗೆ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಎಲ್ಲ ಕೆಲಸ ಮುಗೀತು, ತಿಂಡಿನೂ ರೆಡಿಯಾಗಿತ್ತು. ಇವಾಗ ನಾನೇನಾದರೂ ಹೋಗಿ <clears throat> ಮತ್ತೆ ತಿರ್ಗಾ ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ಮಾಡ್ತೀನಿ ಅಂದರೆ ತುಂಬ ಆಯಾಸ, ತುಂಬ ಸ್ಟ್ರೆಸ್ ಆದಂಗೆ ಆಗುತ್ತೆ. ಹಂಗಾಗಿ ನಾನು ಮಾಡಿಟ್ಟು ಹೋಗ್ಬಿಡ್ತೀನಿ. ಅದೊಂದು ಹೋಗೋವರೆಗೂ ಒಂದು ಎಷ್ಟು ಹಿಂಸೆ ಅಂದರೆ ಅದನ್ನು ಮಾಡು, ಇದನ್ನು ಮಾಡು, ಅದನ್ನು ಮಾಡು, ಎಲ್ಲ ಕೆಲಸನೂ ಆಗಿರಬೇಕು. ಇಲ್ಲಿಂದ ಒಂದು ಸಣ್ಣ ಪಾತ್ರೆ ತೊಳೆಯೋಕ್ಕೂ ಅಷ್ಟು ದೂರ ಓಡೋಗ್ಬೇಕು ಬಚ್ಚಲು ಮನೆಗೆ, ಎಷ್ಟು ಹಿಂಸೆ ಆಗುತ್ತೆ ಗೊತ್ತಾ ನಮಗೆ. ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ವಾರ ಅಂತ ಮಾಡಿದಾಗ ಒಂದು ವ್ರತ ಥರ, ಇದು ವ್ರತನೇ ಅಲ್ವಾ, ಇಪ್ಪತ್ತೊಂದು ದಿನ ಪೂಜೆ ಅಂದರೆ ವ್ರತನೇ. ಅಷ್ಟನ್ನು ನಾವು ಮಾಡೋದಕ್ಕೆ ಇಡ ಕೈ ಹಾಕೊಂಡಿದ್ದೀವಿ ಅಂದಾಗ, ಅದು ವ್ರತ ಹಿಡ್ದಿದ್ದೀವಿ ಅಂದಾಗ ಅದನ್ನು ನೀಟಾಗಿ ಮಾಡಬೇಕು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟಾದರೂ ನಾವು ಮಾಡಲೇಬೇಕು. ಎಲ್ಲದನ್ನು ಮಾಡಿಕೊಂಡು ಮತ್ತೆ ಬಂದು ಎಲ್ಲ ನೀಟಾಗಿ ಮ ಮಡಿ ಮೈಲಿಗೆ ಅಂತೆಲ್ಲ ನಾವು ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಅಷ್ಟು ಸ್ಟ್ರೈನ್ ಆಗಿರುತ್ತೆ. ಬಂದು ನನಗೆ ತಿಂಡಿ ಮಾಡಬೇಕು ಅಂದರೆ ತುಂಬ ಪ್ರಾಬ್ಲಮ್ ಅನಿಸುತ್ತೆ, ತುಂಬ ಆಯಾಸ ಆಗುತ್ತೆ. ಅದಕ್ಕೆ ತಿಂಡಿ ಮಾಡಿಟ್ಟು ಹೋಗಿದ್ದೆ. ಬಟ್ ಬಿಸಿ ಇರಲ್ಲ ಅಷ್ಟೇ, ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಆಯಿತು, ಅದೇನು ದೊಡ್ಡದಾಗಲ್ಲ. ಎಲ್ಲ ಹೊಂಚಿ ಜೋಡಿಸಿ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಟೋಗಿದ್ದೆ. ಇವಾಗೇನು ಊಟ ತಿಂಡಿ ತಿನ್ನಬೇಕಷ್ಟೇ, ಎಲ್ಲ ಆಗಿದೆ. ನನ್ನ ಮಗಳಿಗೂ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಆಗಿರ್ಬೋದು, ಅವಳಿಗೂ ನಾನು ಕೇಳಿಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ನಾನು ತಿಂಡಿ ತಿನ್ನಬೇಕು. ನನ್ನ ಮಗಳಿಗೂ ಸ್ವಲ್ಪ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ಕೂಡ ತಿಂಡಿ ತಿಂತೀನಿ. ತಿಂಡಿ ಆಲ್ರೆಡಿ ರೆಡಿ ಇರೋದ್ರಿಂದ ನಾನು ಮಾಡೋಂಥ ರಿಸ್ಕ್ ಯಾವುದೂ ಇಲ್ಲ ಸದ್ಯ. ಈ ಪ್ಲ್ಯಾನ್ ಮಾಡೋದಕ್ಕೆ ನನಗೆ ಸ್ವಲ್ಪ ರೆಸ್ಟ್ ಸಿಕ್ಕಂಗೆ ಆಯ್ತು, ಇಲ್ಲಾಂದರೆ ಬಂದ ತಕ್ಷಣ ತುಂಬ ಸ್ಟ್ರೆಸ್ ತಗೋಬೇಕಾಗಿತ್ತು. ಓಕೆ ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ಇವತ್ತಿಂದು ಇಷ್ಟ ಆಗಿತ್ತು. ನಿಮಗೆ ಸ್ವಲ್ಪನಾದರೂ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all.